ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೆ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ನಮಸ್ತೆ ವೀಕ್ಷಕರೇ, ಸ್ಪೆಷಲಿ ನಾನು ಇವತ್ತು ಮಾತಾಡ್ತಾ ಇರೋಂಥದ್ದು ಮೇಷರಾಶಿಯಲ್ಲಿ ಹುಟ್ಟಿರುವಂಥವ್ರ ಬಗ್ಗೆ. ಸೊ ಜೂನ್ ತಿಂಗಳು 2025 ಮೇಷರಾಶಿಯವರು ಯಾವ ರೀತಿ ಇರುತ್ತೆ ಭವಿಷ್ಯ ತಿಳ್ಕೊಳ್ಳೋಣ. ಸೊ ಮೇಷರಾಶಿ ಅಂತ ಹೇಳಿದಾಗ, ಮ್ಯಾಮ್ ಈಗ ನನಗೆ ಗೊತ್ತಿಲ್ಲ, ನನ್ನ ಹೆಸರು ಬಲದ ಪ್ರಕಾರವಾಗಿ ನನಗೆ ಮೇಷರಾಶಿ ಅಂತ ಹೇಳ್ತಾರೆ, ಹಾಗಾಗಿ ನಾನು ಅದನ್ನು ಫಾಲೋ ಮಾಡ್ಬೋದಾ? ಹೆಸರು ಬಲದ ಪ್ರಕಾರವಾಗಿ ಮೇಷರಾಶಿ ಇದ್ದು ಖಂಡಿತ ನೋಡ್ಕೊಡಿ. ಬಟ್ ನಿಮಗೆ ಡೇಟ್ ಆಫ್ ಬರ್ತ್ ಟೈಮಿಂಗ್ಸ್ ಗೊತ್ತಿಲ್ಲ ಅನ್ನೋ ಪಕ್ಷದಲ್ಲಿದ್ದಾಗ ಮಾತ್ರ. ಅಕಸ್ಮಾತ್ ನಿಮ್ಮ ಡೇಟ್ ಆಫ್ ಬರ್ತ್ ಟೈಮಿಂಗ್ಸು ಅಕ್ಯುರೇಟ್ ಆಗಿದ್ದು, ನಿಮ್ಮ ಒಂದು ಲಗ್ನ ಚಾರ್ಟ್ ಪ್ರಕಾರ, ನೀವು ಹುಟ್ಟಿರುವಂತಹ ದಿನದ ಪ್ರಕಾರ, ಡೇಟ್ ಅಂಡ್ ಟೈಮ್ ಪ್ರಕಾರವಾಗಿ ನಿಮ್ಮದು ಮೇಷರಾಶಿ ಅಂತ ಬಂತು ಅಂದ್ರೂ ಸಹ ಈ ಪ್ರಿಡಿಕ್ಷನ್ಸ್ನ ಫಾಲೋ ಮಾಡ್ಬೋದು. ಜೂನ್ ತಿಂಗಳು ಪ್ರಾರಂಭದಲ್ಲೇ ಮೇಷರಾಶಿಯಲ್ಲಿ ಶುಕ್ರನಿದೆ, ಅಂದ್ರೆ ಆ ರಾಶಿ ಮನೆಯಲ್ಲೇ ಶುಕ್ರ ಇದೆ. ಸೊ ರಾಶಿ ಅಧಿಪತಿ ಸಾಮಾನ್ಯವಾಗಿ ಗೊತ್ತಿದ್ದೇ ಇರುತ್ತೆ ನಿಮಗೆ. ಮತ್ತೆ ಈ ರಾಶಿಯಲ್ಲಿ ಮೂರು ನಕ್ಷತ್ರಗಳು ಸಿಗುತ್ತೆ ನಿಮಗೆ, ಅಶ್ವಿನಿ, ಭರಣಿ ಮತ್ತೆ ಕೃತಿಕಾ. ಕೃತಿಕಾ ಪ್ರಥಮ ಪಾದವಾಗಿರುವಂಥದ್ದು ನಕ್ಷತ್ರ ನಿಮ್ಗೆ ಗೊತ್ತಾಗುತ್ತೆ. ಸೊ ರಾಶಿ ಅಧಿಪತಿ ಬಂದು ಕುಜ. ಕುಜನು ನಾಲ್ಕನೇ ಮನೆ ಕರ್ಕಟಕ ರಾಶಿಯಲ್ಲಿ ಇದೆ ಚಂದ್ರನ ಜೊತೆಗೆ. ಜೂನ್ 1 ಪ್ರಕಾರವಾಗಿ ಚಂದ್ರನ ಜೊತೆ ಕರ್ಕಟಕ ರಾಶಿಯಲ್ಲಿರುತ್ತೆ. ಆಮೇಲೆ ಚಂದ್ರ ಮೂವ್ ಆಗುತ್ತೆ, ಕುಜ ಮಾತ್ರ ಕರ್ಕಟಕ ರಾಶಿಯಲ್ಲಿ ಉಳ್ಕೊಳ್ಳುತ್ತೆ. ಅಂದ್ರೆ ಅಧಿಪತಿ ಬಂದು ಫೋರ್ತ್ ಹೌಸಲ್ಲಿ ಇದ್ದಾಗ ಮತ್ತೆ ಆ ಮನೆಯಲ್ಲಿ ಶುಕ್ರನಿದ್ದಾಗ, ಸೊ ಶುಕ್ರ ಆಕ್ಚುಲಿ ಸೆಕೆಂಡ್ ಹೌಸ್, ಎರಡನೇ ಮನೆಯ ಅಧಿಪತಿ ಬರುತ್ತೆ. ಇನ್ನೊಂದು ಆಂಗಲ್ ಇಂದ ನೋಡೋಕೆ ಹೋದ್ರೆ ನಮಗೆ ಅದು 12ನೇ ಮನೆಯ ಅಧಿಪತಿ ಅಂತಾನು ತೋರಿಸುತ್ತೆ. ಸೊ ಒಂದು ವಿಚಾರದಲ್ಲಿ ಎಸ್, ಒಂಥರ ಹೆಂಗೆ ಹೇಳ್ಬೋದು ಅಂತಂದ್ರೆ ನಿಮಗೆ 50% very good, 50% not good. ಯಾವ ವಿಚಾರಗಳಲ್ಲಿ ಗುಡ್ ಆಗುತ್ತೆ ನಿಮಗೆ? ಸೊ ಬೇಸಿಕಲಿ ನಿಮಗೆ ಪ್ರಮೋಷನ್ಸ್ ಆಗುವಂಥದ್ದು, ಅಥವಾ ಬೇರೆ ಏನಾದರೂ ಒಂದು ಆನ್ಸೆಟ್ ಆಪರ್ಚುನಿಟಿ ಸಿಗುವಂಥದ್ದು, ಹೊರಗಡೆ ಹೋಗುವಂಥವ್ರು, ಜಾಬ್ ಮಾಡ್ತಿರೋಂಥವ್ರಿಗೆ ಸ್ಪೆಷಲಿ ಹೇಳ್ತಾ ಇದ್ದೀನಿ, ಹೊರಗಡೆ ಹೋಗ್ತಿರೋಂಥವ್ರು ಆನ್ಸೆಟ್ಗೆ ನಿಮಗೆ ಆಪರ್ಚುನಿಟಿ ಸಿಗುವಂಥದ್ದು, ಪ್ರಮೋಷನ್ಸ್ ಆಗುವಂಥದ್ದು, ತುಂಬ ಹತ್ರಕ್ಕೆ ಬಂದು ಎಷ್ಟೋ ಸಲ ಪ್ರಮೋಷನ್ಸ್ ಮಿಸ್ ಆಗುವಂಥ ಚಾನ್ಸಸ್ ಈಗ ಆಲ್ರೆಡಿ ತುಂಬ ತಿಂಗಳಲ್ಲಿ, ವರ್ಷಗಳಲ್ಲಿ ನೀವು ನೋಡಿರ್ತೀರಾ. ಸೊ ಈ ತಿಂಗಳಲ್ಲಿ ನಿಮ್ಗೆ ಒಳ್ಳೆ ಅದೃಷ್ಟ ಇದೆ, ಒಳ್ಳೆ ಬೆನಿಫಿಟ್ ಇರುತ್ತೆ ಪ್ರಮೋಷನ್ ಆಗುವಂಥದ್ದು. ಬಟ್ ಪ್ರಮೋಷನ್ ಜೊತೆಗೇನೆ ನಿಮಗೆ 12ನೇ ಮನೆ ಯೋಗ ಇರೋದ್ರಿಂದ ಏನಾಗುತ್ತೆ, ಬೇರೆ ಎಲ್ಲೋ ಮೂವ್ ಮಾಡುವಂಥದ್ದು, ಟ್ರಾನ್ಸ್ಫರ್ ಆಗುವಂಥದ್ದು, ಗೌರ್ಮೆಂಟ್ ಅಫಿಷಿಯಲ್ಸ್ ಇದ್ರೆ ನಿಮಗೂ ಸಹ ಪ್ರಮೋಷನ್ಸ್ ಆಗ್ಬೋದು, ಜೊತೆಗೆ ಟ್ರಾನ್ಸ್ಫರ್ ಆಗುವಂಥದ್ದು. ಸೊ ಹಾಗಾಗಿ ಆ ಯೋಗ ಕಾಣ್ತಾ ಇದೆ. ಸೊ ಬೇಸಿಕಲಿ ಟ್ರಾನ್ಸ್ಫರ್ ತುಂಬ ಜನಕ್ಕೆ ಓಕೆ ಅಂತಲೂ ಇರುತ್ತೆ, ತುಂಬ ಜನಕ್ಕೆ ಟ್ರಾನ್ಸ್ಫರ್ ಬೇಡ ಮೇಡಮ್, ನಾನು ಆಲ್ರೆಡಿ ಚೆನ್ನಾಗಿದ್ದೀನಿ, ಇದೇ ಊರಲ್ಲಿ ಇರಲಿ, ನನಗೆ ಪ್ರಮೋಷನ್ಸ್ ಆದ್ರೂ ಸಹ ಟ್ರಾನ್ಸ್ಫರ್ ಬೇಡ ಅಂತವ್ರು ಕೂಡ ಇರ್ತಾರೆ. ತುಂಬ ಚೆನ್ನಾಗಿ ಕನ್ಸಲ್ಟೇಷನ್ ಗೌರ್ಮೆಂಟ್ ಅಫಿಷಿಯಲ್ಸ್ ಕೇಳ್ತಿರ್ತೀರ, ನನಗೆ ಪ್ರಮೋಷನ್ ಯಾವಾಗ ಆಗುತ್ತೆ, ಟ್ರಾನ್ಸ್ಫರ್ ನೋಡ್ತಿರೋಂಥವ್ರಿಗೆ ಪ್ರಮೋಷನ್ ಬೇಕು, ಯಾಕಂದರೆ ಟ್ರಾನ್ಸ್ಫರ್ ಅದ್ರ ಜೊತೆಗೆ ಸಿಗ್ತಿರುತ್ತೆ. ಕೆಲವ್ರಿಗೆ ಪ್ರಮೋಷನ್ ಬೇಡ ಅಂತಲೂ ಇರುತ್ತೆ, ಯಾಕಂದರೆ ನನಗೆ ಬೇರೆ ಊರಿಗೆ ಹೋಗುವಂಥದ್ದು ಇಷ್ಟ ಇರೋದಿಲ್ಲ ಅಂತ ಹೇಳಿ. ಸೊ ಬಟ್ ಎರಡೂ ಇದೆ ಮುಂದಿನ ತಿಂಗಳಲ್ಲಿ, ಜೂನ್ ತಿಂಗಳಲ್ಲಿ ನಿಮಗೆ ಎರಡೂ ರೀತಿಯಾದ ಒಂದು ಭವಿಷ್ಯ ತೋರಿಸಿದೆ. ಏಕೆಂದ್ರೆ ಯಾವ ನಿಮ್ಮ ಬೇರೆ ರಾಶಿ ಒಂದು ಶುಭ ಗ್ರಹಗಳಿತ್ತು, ಶುಭ ಒಂದು ಆಸ್ಪೆಕ್ಟಲ್ಲಿ, ಶುಭ ಕಾಂಬಿನೇಷನಲ್ಲಿ, ಅಂದರೆ ಗುಡ್ ಆಸ್ಪೆಕ್ಟಲ್ಲಿ, ಪಾಸಿಟಿವ್ ಕಾಂಬಿನೇಷನಲ್ಲಿ ಇತ್ತು ಅಂತಂದರೆ ನಿಮ್ಮ ಒಂದು ದೃಷ್ಟಿಕೋನ ಯಾವ ಮನೆಗಳಿಂದ ನಿಮ್ಮನ್ನು ಆ ಶುಭ ಗ್ರಹಗಳು ನೋಡೋಕೆ ಬರ್ತಿದೆ ಅದ್ರ ಪ್ರಕಾರನೂ ಸಹ ನಿಮ್ಮ ಒಂದು ಭವಿಷ್ಯ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಎಷ್ಟೋ ಸಲ ಹೇಳ್ತಿರ್ತಾರೆ ಮೇಷರಾಶಿ ಅವು ತುಂಬ ಚೆನ್ನಾಗಿದೆ ಅಂತ ಹೇಳ್ತಾರೆ ಮೇಡಮ್ ಅಂತ. ಸಾಡೆ ಸಾತಿಗೆ ಸ್ಟಾರ್ಟ್ ಆಗಿದೆ, ಸಾಡೆ ಸಾತಿ ಜೊತೆಗೆ ಯಾವ್ಯಾವ ಎಫೆಕ್ಟ್ಸ್ ಆಗ್ಬೋದು, ಹೆಲ್ತ್ ವಿಚಾರವಾಗಿ ಸ್ವಲ್ಪ ಹುಷಾರಾಗಿರ್ಬೇಕಾಗತ್ತೆ. ಮೇಷರಾಶಿಯವರಿಗೆ ಸಾಮಾನ್ಯವಾಗಿ ಸ್ವಲ್ಪ ಸ್ಟ್ರೆಸ್ ರಿಲೇಟೆಡ್ ಪ್ರಾಬ್ಲಮ್ಸ್ ಜಾಸ್ತಿ, ಯೋಚನೆ ಜಾಸ್ತಿ, ತುಂಬ ಹೈಪರ್ ಟೆನ್ಷನ್ ಆಗುವಂಥದ್ದು, ಸ್ಟ್ರೆಸ್ ರಿಲೇಟೆಡ್ ಆಗುವಂಥದ್ದು, ಸ್ವಲ್ಪ ಕಣ್ಣಿನ ಸಮಸ್ಯೆ ಆಗುವಂಥದ್ದು, ತಲೆನೋವು ಬರುವಂಥದ್ದು, ಕಣ್ಣಿನ ಸಮಸ್ಯೆ ಅಥವಾ ಕಣ್ಣಲ್ಲಿ ತುಂಬ ನೀರು ಕಾಣಿಸ್ಕೊಳ್ಳುವಂಥದ್ದು. 15ನೇ ತಾರೀಕುವರೆಗೂ ಒಂದು ರೀತಿ ಭವಿಷ್ಯ ನೋಡ್ಬೋದು ನೀವು. 15ನೇ ತಾರೀಕು ಆದಮೇಲೆ ಜೂನ್ ಇನ್ನೊಂದು ರೀತಿ ಭವಿಷ್ಯ ಕಾಣಿಸ್ತಾ ಇದೆ. ಸೊ ಯಾವ ರೀತಿ ಇದೆ? ಫಸ್ಟ್ 15 ಡೇಸ್ ಅಂತ ಒಂದೇನು ಪ್ರಗತಿ ಅಂತ ನಾನು ಹೇಳಲಿಕ್ಕಾಗಲ್ಲ, but second half of the month super ಇದೆ. ಬಿಸ್ನೆಸ್ ಮಾಡ್ತಿರೋಂಥವ್ರು, ದೊಡ್ಡ ದೊಡ್ಡ ಬಿಸ್ನೆಸ್ ಆರಾಮ್ಸೆ ನಡೆಯುತ್ತೆ ಮೇಡಮ್, ಬಟ್ ನಮ್ಮದು ಸಣ್ಣ ಸಣ್ಣ ಅಂಗಡಿಗಳಿದೆ, ಸಣ್ಣ ಬಿಸ್ನೆಸ್ ಇದೆ, ಚಿಕ್ಕ ಒಂದು ಬಟ್ಟೆ ಅಂಗಡಿ ಇಟ್ಕೊಂಡಿರ್ಬೋದು, ಅಥವಾ ಚಿಕ್ಕದಾಗಿ ನೀವು ಯಾವುದೋ ಒಂದು ಮೊಬೈಲ್ ಶಾಪ್ ಇಟ್ಕೊಂಡಿರ್ಬೋದು, ಒಂದು ರಿಯಲ್ ಎಸ್ಟೇಟ್ ಅಂಗಡಿ ಇಟ್ಕೊಂಡಿರ್ಬೋದು, ಸಣ್ಣದಾಗಿ ಒಂದು ಬ್ಯೂಟಿ ಪಾರ್ಲರ್ ಇರ್ಬೋದು. ಅಂಥದ್ದು ಏನಾಗುತ್ತೆ, 15th ಒಳಗಡೆ, ಜೂನ್ 15th ಒಳಗಡೆ ಒಳ್ಳೆ ಬಿಸ್ನೆಸ್ ಇದೆ. ಜೂನ್ 15th ಆದಮೇಲೆ not a good. So ಕೆಲವು ಕೆಲಸ ಕಾರ್ಯದವ್ರಿಗೆ ಜೂನ್ 15ನೇ ತಾರೀಕುವರೆಗೂ ಸೂಪರ್, ಜೂನ್ 15ನೇ ತಾರೀಕು ಆದಮೇಲೆ ಅಷ್ಟು ಚೆನ್ನಾಗಿಲ್ಲ. ಒಂದು ಇಂಪಾರ್ಟೆಂಟು ಲ್ಯಾಂಡ್ ವಿಚಾರವಾಗಿ ಏನಾದರೂ ಸ್ವಂತ ಮನೆ ನೋಡ್ತಾ ಇದ್ದಾರೆ, ಆ ಜಾಗ ಖರೀದಿ ಮಾಡಬೇಕು ಅಂತ ಈಗ ಆಲ್ರೆಡಿ ಪ್ರಾಸೆಸ್ ನಡೆದಿರುತ್ತೆ ನಿಮಗೆ. ಬಟ್ ಏನಕ್ಕೂ ಒಂದು 15ನೇ ತಾರೀಕುವರೆಗೂ ನೀವು ಪಾಸ್ ಮಾಡಿ ನಂತರ ನೀವು ಮುಂದುವರಿಸಿ, ಪಾಸ್ ಆ್ಯಂಡ್ ಸ್ಟಾರ್ಟ್ ಅಂತ ಹೇಳ್ಬೋದು. ಸೊ ಪಾಸ್ ಮಾಡಿ ಸ್ಟಾರ್ಟ್ ಮಾಡ್ಕೊಳ್ಳಿ. ಫ್ರೀಲ್ಯಾನ್ಸಿಂಗ್ ಮಾಡ್ತಾ ಇರೋಂಥವ್ರು ತುಂಬ ಜನ ಕೆಲ್ಸಕ್ಕೆ ಹೋಗ್ತಿರಲ್ಲ, ವರ್ಕ್ ಫ್ರಮ್ ಹೋಮ್ ಇರಲ್ಲ, ಬಟ್ ತನ್ನದೇ ಸ್ವಂತವಾಗಿ ಫ್ರೀಲ್ಯಾನ್ಸಿಂಗ್ ಮಾಡ್ತಿರ್ತಾರೆ. ಮೇಷರಾಶಿಯಲ್ಲಿ ಹುಟ್ಟಿರೋಂಥವ್ರು ಫ್ರೀಲ್ಯಾನ್ಸಿಂಗ್ವರೆಗೂ ಸಹ ಒಳ್ಳೆ ಒಂದು ಕಾಂಬಿನೇಷನ್ಸ್ ಇದೆ, ಒಳ್ಳೆ ರೀತಿಯಾದ ಕಾಂಟ್ರಾಕ್ಟ್ ಸಿಗುತ್ತೆ, ಒಳ್ಳೆ ಬಿಸ್ನೆಸ್ ಆಪರ್ಚುನಿಟೀಸ್ ಇದೆ, ಖಂಡಿತ ಮುಂದುವರಿಸಬಹುದು, ಚೆನ್ನಾಗಿದೆ. ಲವ್ ವಿಚಾರ, ಫ್ಯಾಮಿಲಿ ಟೆನ್ಷನ್ಸು ಖಂಡಿತ ಸ್ವಲ್ಪ ಇರುತ್ತೆ. ಸೊ ಇಷ್ಟಪಡ್ತಾ ಇರೋಂಥವ್ರಿಗೆ ಹೇಳ್ಕೊಳ್ಳೋಂಥ ಸಮಯ ಒಳ್ಳೇದಿದೆ. ರಿಲಿಜಿಯಸ್ ಪ್ಲೇಸ್ ಖಂಡಿತ ನಿಮಗೆ ನಿಮ್ಮ ಸಂಗಾತಿ ಸಿಗುವಂತಹ ಜಾಗ ಅಂತಲೂ ಹೇಳ್ಬೋದು. ದೇವಸ್ಥಾನದಲ್ಲೋ ಅಥವಾ ಬೇರೆ ಯಾವುದೋ ಫಂಕ್ಷನ್ಸ್ಗೆ ಹೋಗಿರ್ತೀರಾ ಅಂತ ಒಂದು ಜಾಗದಲ್ಲಿ ನಿಮ್ಮ ಒಂದು ಲೈಫ್ ಪಾರ್ಟ್ನರ್ನ, ಸೋಲ್ಮೇಟ್ನ ನೀವು ಸಿಗುವಂಥದ್ದು ನಿಮಗೆ ಅವ್ರು ಕಾಣಿಸ್ಕೊಳ್ಳೋಂಥ ಚಾನ್ಸಸ್ ಚೆನ್ನಾಗಿದೆ. ತುಂಬ ವರ್ಷಗಳಿಂದ ಇದ್ದೀವಿ ಮೇಡಮ್, ಬಟ್ ಈ ಸಂದರ್ಭದಲ್ಲಿ ಏನೋ ಒಂಥರ ಗೊತ್ತಿಲ್ಲ ನನಗೆ, ನಮ್ಮ ಇಷ್ಟಪಡ್ತಾ ಇರೋಂಥವ್ರು ಬ್ಲಾಕ್ ಮಾಡಿಬಿಟ್ಟಿದ್ದಾರೆ, ನಮ್ಮ ಹತ್ರ ಮಾತಾಡ್ತಾ ಇಲ್ಲ, ಅಥವಾ ನಮ್ಮ ಜೊತೆ ಅವ್ರ ಕಾಂಟ್ಯಾಕ್ಟ್ಸ್ ನಡೀತಾ ಇಲ್ಲ, ಏನಂತ ಗೊತ್ತಾಗ್ತಿಲ್ಲ, ಯಾಕೆ ಅಂತ ರೀಸನ್ನು ಹೇಳಿಲ್ಲ. ಎಷ್ಟೋ ಸಂಬಂಧಗಳಾಗುತ್ತೆ ಆ ಥರ, ಯಾಕೆ ಅಂತ ರೀಸನ್ಸೇ ಗೊತ್ತಿರಲ್ಲ, ಬಟ್ ಸ್ಟಿಲ್ ಕಾಂಟ್ಯಾಕ್ಟ್ಸ್ ಬ್ಲಾಕ್ ಆಗಿರುತ್ತೆ. ಕೆಲವು ಪರಿಹಾರಗಳು ನಾನು ನಿಮಗೋಸ್ಕರ ತಿಳಿಸ್ಕೊಡ್ತಾ ಇದ್ದೀನಿ. ವಿಶೇಷವಾಗಿ ನಿಮಗೆ ಸಾಧ್ಯ ಆಯಿತು ಅಂತಂದರೆ ತುಲಾಭಾರ ಮಾಡಿಸಿ, ಬೆಲ್ಲದ ಒಂದು ತುಲಾಭಾರ ಮಾಡಿಸಿ, ಸಾಧ್ಯ ಆದರೆ ಅದರಲ್ಲೂ ಗುರುಗಳ ದೇವಸ್ಥಾನದಲ್ಲಿ ಮಾಡಿಸಿದ್ರೆ ತುಂಬ ತುಂಬ ಅನುಕೂಲ ಆಗುತ್ತೆ. ಮೇ ಬಿ if possible ಅಂತಲೇ ಹೇಳ್ತಾ ಇದ್ದೀನಿ. ಇದ್ರ ಜೊತೆಗೆ ನಾನು ಸ್ಟಾರ್ಟಿಂಗಲ್ಲಿ ನಿಮ್ಗೊಂದು ಮಂತ್ರ ಹೇಳಿದೆ, ಪ್ರತಿನಿತ್ಯ ಒಂದು ಜಪಮಾಲೆ ತಗೊಳ್ಳಿ, ಯಾವ್ದಾದ್ರು ಜಪಮಾಲೆ ತಗೊಳ್ಳಿ. ಸಾಧ್ಯ ಆದರೆ ಈ ಒಂದು ಸಂದರ್ಭದಲ್ಲಿ ಲಾವಾ ಜಪಮಾಲೆ ಇದ್ರು, ರುದ್ರಾಕ್ಷ ಜಪಮಾಲೆ ಇದ್ರೂ ಸರಿ, ಮಾಲೆ ಇದ್ದೇ ಇರಲಿ ಯಾವಾಗ್ಲೂ. ಮೇಡಮ್ ನಾವೆಲ್ಲ ಮಾಲೆ ಉಪಯೋಗಿಸೋಂಥದ್ದೆಲ್ಲ, ಕೌಂಟಿಂಗ್ ಮಷಿನ್ ಇದ್ರೆ ಕೌಂಟಿಂಗ್ ಮಷಿನ್ ಮಾಡ್ಕೊಳ್ಳಿ. ಒಂದು 108 ಟೈಮ್ಸ್ ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣೆ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ, ಈ ಮಂತ್ರವನ್ನು ನೀವು 108 ಸಲ ಒಂದು ಮಾಲೆ ಆದರೂ ನೀವು ಅದನ್ನು ಹೇಳ್ಕೊಳ್ಳೋದು ತುಂಬ ಒಳ್ಳೆಯದು. ಪ್ರತಿನಿತ್ಯ ಹಣೆಗೆ ಸಿಂಧೂರವನ್ನು, ಅದರಲ್ಲೂ ವಿಶೇಷವಾಗಿ ಆಂಜನೇಯನ ಸಿಂಧೂರವನ್ನು ಹಾಕ್ಕೊಳ್ಳುವಂಥದ್ದು, ಕೇಸರಿಯನ್ನು ಬಳಸುವಂಥದ್ದು ತುಂಬ ಒಳ್ಳೆಯದು. ಪರಿಹಾರ ಸಿಂಪಲ್ ಇದೆ, ಅಷ್ಟೇನಿಲ್ಲ. ನಿಮಗೆ ಅದ್ರ ಜೊತೆಗೆ ನಾನು ಹೇಳ್ದಂಗೆ ಈ ಒಂದು ಕರಂಗುಲಿ ಮಾಲ ಅಂತಲೂ ಸಿಗುತ್ತೆ, ಅಥವಾ ಇದು ಬ್ಲ್ಯಾಕ್ ಅಗೇಟ್ ಅಂತ ಹೇಳಿ ಒಂದು ಬ್ರೇಸ್ಲೆಟ್ ಇದೆ. ಹೆಣ್ಮಕ್ಳು ಲೆಫ್ಟ್ ಹ್ಯಾಂಡ್ ದೃಷ್ಟಿ ಜಾಸ್ತಿ, ಮೇಯ್ನಾಗಿ ಅದೇ ಪ್ರಾಬ್ಲಮ್ಸ್. ಓದ್ತಾರಂಥ ಮಕ್ಳಿರ್ಬೋದು, ಎಜುಕೇಷನು, ಕೆಲ್ಸಕ್ಕೆ ಹೋಗ್ತಿರೋಂಥವ್ರು ಇರ್ಬೋದು, ದೃಷ್ಟಿ ಜಾಸ್ತಿ ಆಗ್ತದೆ ಮೇಡಮ್, ನಮ್ಮ ಮಕ್ಳಿಗೆ ತುಂಬಾ ಪ್ರಾಬ್ಲಮ್ಸ್ ಆಗ್ತಿರುತ್ತೆ. ಈ ಥರದ್ದೊಂದು ಕರುಂಗುಲಿ ಮಾಲ ಅಂತಲೂ ಸಿಗುತ್ತೆ ನಿಮಗೆ, ಅದನ್ನು ಹಾಕ್ಸ್ಬೋದು. ಇಲ್ಲ ಅಂತಂದರೆ ಬ್ಲ್ಯಾಕ್ ಅಗೇಟ್ ಬ್ರೇಸ್ಲೆಟ್ನು ಸಹ ನೀವು ಹೆಣ್ಮಕ್ಳು ಲೆಫ್ಟ್ ಹ್ಯಾಂಡು, ಗಂಡು ಮಕ್ಳು ರೈಟ್ ಹ್ಯಾಂಡು. ಇದಕ್ಕೆ ಒಂದು ಸ್ವಲ್ಪ ಪ್ರೊಸೀಜರ್ ಇರುತ್ತೆ, ನೀವು ಕರೆಕ್ಟಾಗಿ ಹಾಕ್ಕೊಳ್ಬೇಕು. ಸುಮ್ಮನೆ ತೊಗೊಂಡ್ವಿ ನಾವು ಒಂದು ಜ್ಯುವೆಲ್ರಿ ಥರ ಹಾಕೊಂಡ್ವಿ ಆ ರೀತಿ ಆಗೋದಿಲ್ಲ. ಯೂಶ್ವಲಿ ನಮ್ಮಲ್ಲೇ ತೊಗೊಂಡಿದ್ರೆ ನಿಮಗೆ ಪ್ಯೂರಿಫಿಕೇಷನ್ ಮಾಡಿನೇ ಕಳಿಸಿರ್ತೀವಿ. ಬಟ್ ಏನಂದರೆ ನಿಮಗೆ ಅದು ಪ್ರೊಸೀಜರ್ ಇರುತ್ತೆ, ಯಾವತ್ತು ಹಾಕ್ಕೊಳ್ಬೇಕು, ಯಾವ ಸಮಯದಲ್ಲಿ ಹಾಕ್ಕೊಳ್ಬೇಕು, ಅದನ್ನು ಕೇಳ್ಕೊಳ್ಳಿ. ನಿಮಗೆ ಕಾಣ್ತಿರೋಂಥ ನಂಬರ್ಸ್ಗೆ ಕನ್ಸಲ್ಟೇಷನ್ ಮುಖಾಂತರನೂ ಸಹ ನೀವು ನನ್ನನ್ನು ಭೇಟಿ ಆಗ್ಬೋದು. ಇಲ್ಲ ಮ್ಯಾಮ್ ನಾನು ಮಾತಾಡಿ ನಾನು ಕೆಲವೊಂದು ಪರಿಹಾರಗಳನ್ನ ತೊಗೊಳ್ಬೇಕು, ನಿಮಗೆ ಕಾಣ್ತಿರೋ ನಂಬರ್ಸು ಫೇಸ್ ಟು ಫೇಸ್ ಮಾತಾಡ್ತೀರಾ, ಆಫೀಸ್ಗೂ ಬರ್ಬೋದು, ಕನ್ಸಲ್ಟೇಷನ್ ಮುಖಾಂತರನೂ ನೀವು ಪರಿಹಾರಗಳನ್ನ ತೊಗೊಳ್ಬೋದು. ತುಂಬ ಜನ ಈಗ ಆಲ್ರೆಡಿ ಪರಿಹಾರಗಳನ್ನ ಮಾಡಿ ನಿಮ್ಮ ಒಂದು ಲೈಫಲ್ಲಿ ನನ್ನ ಒಂದು ಪರಿಹಾರಗಳು ನಿಮಗೆ ತುಂಬ ಚೆನ್ನಾಗಿ ವರ್ಕ್ ಆಗ್ತಾ ಇದ್ದು ನನಗೆ ತುಂಬ ಸಂತೋಷ ಇದೆ. Thank you so much. ನಿಮ್ಮ ಲೈಫಲ್ಲಿ ನನ್ನ ಒಂದು ಪಾರ್ಟಾಗಿ ತೊಗೊಂಡಿರೋದಕ್ಕೆ thank you so much. ಚಾನೆಲ್ನ ಲೈಕ್ ಮಾಡಿರೋದಕ್ಕೆ, ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋದಕ್ಕೆ. ತುಂಬ ಜನ ಕಾಂಟ್ಯಾಕ್ಟ್ಸ್ ಮಾಡ್ತಿರ್ತೀರಾ, ಸ್ಪೆಷಲಿ ಕಮೆಂಟ್ ಸೆಕ್ಷನ್ ಇರಬಹುದು, ಕನ್ಸಲ್ಟೇಷನ್ ಮುಖಾಂತರ ಇರ್ಬೋದು, ತುಂಬ ಜನ ಮಾಡ್ತಿದ್ದೀರಾ, ಕೇಳ್ತಾ ಇದ್ದೀರಾ, ಪರಿಹಾರಗಳು ತಿಳ್ಕೊಳ್ತಾ ಇದ್ದೀರಾ, ನಿಮ್ಗೆ ಒಳ್ಳೇದಾಗ್ತಿದೆ, ಅನುಕೂಲ ಆಗ್ತಾ ಇದೆ, ನಿಮ್ಮ ಜೀವನದಲ್ಲಿ ನನ್ನ ಒಂದು ಭಾಗ ಇಂಪಾರ್ಟೆಂಟ್ ಆಗ್ತಿದೆ ಅನ್ನೋದು ನನಗೆ ತುಂಬ ಸಂತೋಷ ಆಗ್ತಿದೆ. So thank you so much. ಇಷ್ಟು ಹೇಳ್ತಾ ಕಾರ್ಯಕ್ರಮ ಮುಗಿಸೋಣ. ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಧನ್ಯವಾದಗಳು.